ಭಾರತೀಯ ಪರಂಪರೆಯಲ್ಲಿ ಕೃಷ್ಣನಿಗೆ ಮಹತ್ವದ ಸ್ಥಾನವಿದ್ದು, ಕೃಷ್ಣನ ನಡಿಗೆ, ತುಂಟಾಟ ಹಾಗೂ ಸೌಜನ್ಯ ಸ್ವಭಾವವನ್ನ ಮಕ್ಕಳಿಂದ ಕುಟುಂಬದವರು ಬಯಸುತ್ತಾರೆ ಎಂದು ಶಾಸಕ ಟಿ.ರಘುಮೂರ್ತಿ ಅಭಿಪ್ರಾಯಪಟ್ಟರು.
ಪ್ರಭುಪಾದರು ಹೇಳ್ತಾರೆ, ಇಸ್ಕಾನ್ ಅಂತಂದ್ರೆ ಒಂದು ಆಸ್ಪತ್ರೆ ಇದ್ದಂಗೆ ಅಂತೆ.
ಚಳ್ಳಕೆರೆ ಇಸ್ಕಾನ್ ಟೆಂಪಲ್ ಚಿತ್ರದುರ್ಗ ರಸ್ತೆಯ ಶ್ರೀರಾಮಕೃಷ್ಣ ಪರಮಾತ್ಮನಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಅಭಿಷೇಕ ಅರ್ಚನೆ ವಿಶೇಷ ಮಹಾಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಸ- ವಿಶೇಷವಾಗಿ ಹೇಗೇನೆ ಹೇಗೆ ಸಮಾಜದಲ್ಲಿ ಬೇರೆ ಬೇರೆ ತರದ್ದು ಸಮಸ್ಯೆಗಳಿಂದ ಬಾಧೆಗಳಿಂದ ಗೊಂದಲ ಆಗ್ತಾರೋ ಅವ್ರಿಗೆ ಇಲ್ಲಿ ಬಂದಾಗ ಅವ್ರಿಗೆ ನೆಮ್ಮದಿ ಸಿಗ್ಬೇಕು, ಅವರಿಗೆ ಬೇಕಾಗಿರುವಂತ ಉತ್ತಮವಾದಂತ ಆರೋಗ್ಯ ಆಗ್ಬೇಕು, ಸಮಾಜ ಸ್ವಾಸ್ಥತೆ ಆಗ್ಬೇಕು ಅಂತೇಳಿ ಬಯಸಿ ಸಂದೇಶ ಕೊಟ್ಟಿದ್ದಾರೆ.
ಜಾತಿ ಲಿಂಗಗಳನ್ನ ಮೀರಿ ಇಷ್ಟಪಡುವುದು ಕೃಷ್ಣನನ್ನ. ಭಾಷೆಯ ಗಡಿಯನ್ನ ದಾಟದೆ ಕೃಷ್ಣನ ವ್ಯಕ್ತಿತ್ವ ಎಲ್ಲರ ಮನಸ್ಸಿನಲ್ಲಿ ಇರುವಂತಹದ್ದು. ಸಾಮರಸ್ಯ, ಸಹೋದರತ್ವಕ್ಕೆ ಮತ್ತೊಂದು ಹೆಸರು ಶ್ರೀಕೃಷ್ಣ ಎಂದರೆ ತಪ್ಪಾಗಲಾರದು ಎಂದು ಕೃಷ್ಣ ಮಹಾಭಾರತದಲ್ಲಿ ತನ್ನದೇ ಆದ ಪಾತ್ರ ನಿರ್ವಹಿಸಿದ್ದು ಜನ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಅದೇ ಪ್ರಕಾರ ಒಂದು ಪ್ರಯತ್ನ ಇಸ್ಕಾನ್ ಸಂಸ್ಥೆಯಲ್ಲಿ ಆಗ್ತಾ ಇದೆ. ಇದ್ರ ಪೈಕಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ನಗರದ ಇಡೀ ವಿಶ್ವಾದ್ಯಂತ ಎಷ್ಟು ನಗರಗಳಿದೆಯೋ
ಅವರ ಆದರ್ಶಗಳನ್ನ ಎಲ್ಲರೂ ಮೈಗೂಡಿಸಿಕೊಳ್ಳುವಂತೆ ತಿಳಿಸಿದರು.
ತಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ನೇತೃತ್ವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ನೇತೃತ್ವ.
ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್, ನಗರಸಭೆ ಸದಸ್ಯರಾದ ಬಿಟಿ ರಮೇಶ್ ಗೌಡ, ನೇತಾಜಿ ಪ್ರಸನ್ನ, ವಕೀಲ ಶಶಿಕುಮಾರ್ ಇತರರು ಭಾಗವಹಿಸಿದರು.
ಸರ್ ಅವರು ಈ ದಿನ ಬಹಳ ಕೃಪೆ ಮಾಡಿ ಆಗಮಿಸಿರುವಂತದ್ದು. ಇವತ್ತೇ ಅಲ್ಲ, ನಮಗೆ ಪ್ರತಿ ನಮ್ಮ ಇಸ್ಕಾನ್ ಕಾರ್ಯಕ್ರಮಗಳಲ್ಲೂ ಬಂದು ಪಾಲ್ಗೊಂಡು ನಮಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತಾನೆ ಬರ್ತಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಇವತ್ತು ನಮ್ಮ ಆ, ಉತ್ಸಾಹ ಇನ್ನು ಎರಡು ಪಟ್ಟು ಮೂರು ಪಟ್ಟು ಆಗ್ತಿದೆ. ಹಾಗೇನೆ ಅವರು ಹೇಳ್ತಾರೆ, ಇಸ್ಕಾನ್ ಅಂತಂದ್ರೆ ಒಂದು ಆಸ್ಪತ್ರೆ ಇದ್ದಂಗೆ ಅಂತೆ. ಸ- ವಿಶೇಷವಾಗಿ ಹೇಗೇನೆ ಹೇಗೆ ಸಮಾಜದಲ್ಲಿ ಬೇರೆ ಬೇರೆ ತರದ್ದು ಸಮಸ್ಯೆಗಳಿಂದ ಬಾಧೆಗಳಿಂದ ಗೊಂದಲ ಆಗ್ತಾರೋ ಅವ್ರಿಗೆ ಇಲ್ಲಿ ಬಂದಾಗ ಅವ್ರಿಗೆ ನೆಮ್ಮದಿ ಸಿಗ್ಬೇಕು, ಅವರಿಗೆ ಬೇಕಾಗಿರುವಂತ ಉತ್ತಮವಾದಂತ ಆರೋಗ್ಯ ಆಗ್ಬೇಕು, ಸಮಾಜದ ಸ್ವಾಸ್ಥತೆ ಆಗ್ಬೇಕು ಅಂತೇಳಿ ಬಯಸಿ ಸಂದೇಶ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಒಂದು ಪ್ರಯತ್ನ.